ಇವತ್ತಿನ ಒಂದು ವಿಚಾರಕ್ಕೆ ಬಂದ್ಬಿಡೋಣ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಅಂದ್ರೆ ದರ್ಶನ್ ಅವರ ಅಭಿಮಾನಿಗಳೇ ಬೇಡ ಇದೆಲ್ಲ ಅವರವರ ಬೆಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇರತಕ್ಕಂಥದ್ದು ಯಾರು ಕೂಡ ಈ ಹೋರಾಟಕ್ಕೆ ಹೋಗ್ಬೇಡಿ ಅಂತಕ್ಕಂಥ ದರ್ಶನ್ ಅವರ ಫ್ಯಾನ್ ಪೇಜ್ಗಳಲ್ಲಿ ಮತ್ತೆ ಕೆಲವು ವಾಟ್ಸ್ಆ್ಯಪ್ ಗ್ರೂಪ್ಗಳಲ್ಲಿ ಈ ತರ ಬರ್ತಾ ಇದೆ ಸೊ ಅದ್ರ ಬಗ್ಗೆ ಏನ್ ಹೇಳಿ ಸರಿ ಆಯ್ತು ದರ್ಶನ್ ಅವ್ರ ಫ್ಯಾನ್ಸ್ ಆ ತರ ಹೇಳ್ತಿದ್ದಾರೆ ಅಂದಮೇಲೆ ಮತ್ತೆ ಯಾಕೆ ಸೀಕ್ರೆಟ್ ಆಗಿ ಮನೇಲಿ ಅವ್ರವ್ರ ಮನೇಲಿ ಕುತ್ಕೊಂಡು ಯಾಕೆ ರೆಕಾರ್ಡ್ ಮಾಡ್ಬಿಟ್ಟು ಅದನ್ನ ಪಬ್ಲಿಸಿಟಿ ಮಾಡ್ತಾರೆ ಬಾಸ್ ಡೈಹಾರ್ಡ್ ಫ್ಯಾನ್ಸ್ ಗ್ರೂಪಲ್ಲಿ ಎಲ್ಲ ಯಾಕೆ ಹಾಕ್ತಾರೆ ದರ್ಶನ್ ಅವ್ರ ಬಗ್ಗೆ ಅಂದ್ರೆ ಅವರು ಹೇಳ್ತಾ ಇರೋದು ನಮ್ಮ ಬಾಸ್ನ ಬಾಸ್ ಹೆಸರುಗಳನ್ನ ಹೇಳ್ಕೊಂಡು ಇಲ್ಲಿ ಬೇರೆಯವರು ಬೇಳೆ ಬೇಕು ಯಾಕೆ ನಿಮ್ಮತ್ರ ಏನಾದ್ರು ದುಡ್ಡು ತಗೊಂಡಿದಾರಾ ಜಗದೀಶ್ ಸರ್ ಅವರು ನಿಮ್ಮತ್ರ ಏನಾದ್ರು ದುಡ್ಡು ತಗೊಂಡಿದಾರಾ ಸರ್ ಬೇಳೆ ಬೇಯಿಸ್ಕೊಳಕ್ಕೆ ದುಡ್ಡೇ ತಗೋಬೇಕಾಗಿಲ್ಲ ಮೇಡಮ್ ವಿಡಿಯೋ ಮಾಡಿದ್ರೆ ಸಾಕಾಗ ಅಲ್ಲ ವಿಡಿಯೋ ಅವ್ರಿಗೆ ಏನ್ರಿ ಸಿಗುತ್ತೆ ಅವರಿಗೆ ಅವರಿಗೆ ಸಿಗುತ್ತೆ ಅವರಿಗೆ ನೋಡಿ ನಾನು ಅದ್ರ ಬಗ್ಗೆ ಹೇಳಕಾಗಲ್ಲ ಆನ್ ಅವರಿಗೆ ಒಂದು ಕ್ರೇಜಿ ನೋಡಿ ಸರ್ ವನ್ ನಿಮಿಷ ಸರ್ ನಿಮಿಷ ಸರ್ ನಾನು ಒಬ್ಲೇ ಬಂದ್ರು ಪರವಾಗಿಲ್ಲ ನಾನು ಒಬ್ಲೇ ಇಲ್ಲಿ ನಿಂತ್ಕೊಂಡು ಸತ್ಯಾಗ್ರಹ ಮಾಡದ್ರು ಪರವಾಗಿಲ್ಲ ಇಲ್ಲಿ ಇಬ್ರು ಮೂರು ಜನ ಬೇಕು 100 ಜನ ಬೇಕು 50 ಜನ ಬೇಕು ಸಾವಿರ ಜನ ಬೇಕು ಅಂತ ಏನು ಇಲ್ಲ ಸರ್ ಅಷ್ಟೇನೆ ಇಲ್ಲಿ ನಾನು ಒಬ್ಳೇ ಇದ್ದೀನಿ ಅಷ್ಟು ಸಾಕು ಜನ ಇದು ಕ್ವಶನ್ ಮಾರ್ಕ್ ಆಗಿದೆ ನನ್ನ ಮೈಂಡ್ ಅಲ್ಲೂ ಕ್ವಶನ್ ಮಾರ್ಕ್ ಆಗಿದೆ ಇವ್ರ ಮೂರು ಜನಕ್ಕೆ ಬೇಲ್ ಆಗಿದೆಯಲ್ಲ ಇವ್ರಿಗೆ ಯಾಕೆ ಇನ್ನ ಆಗಿಲ್ಲ ಅಂಡ್ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡೋ ಅಂತ ಕಾರಣ ಏನಿದೆ ಯಾಕೆ ಅವರು ರೌಡಿ ಶೀತರ್ ಜೊತೆ ಮಾತಾಡಬಾರ್ದು ಏನು ವಿಲ್ಸನ್ ಗಾರ್ಡನ್ ನಾಗ ಇರಲಿ ಅಥವಾ ಇನ್ಯ ಸೈಕಲ್ ರವಿ ಆಗಲಿ ಅವ್ರ ಜೊತೆ ಮಾತಾಡಬಾರ್ದು ಇವ್ರ ಜೊತೆ ಮಾತಾಡಬಾರ್ದು ಸರ್ ಪರಪ್ಪನ ಅಗ್ರಹಾರದಲ್ಲಿ ಅಲ್ಲಿ ಕಳ್ಳರು ಕಾಕ್ರೆ ಇರೋದು ಕೊಲೆಗಾರರೇ ಅಲ್ಲಿರೋದು ಅವರು ತಪ್ಪು ಮಾಡಿರೋದಕ್ಕೇ ಅಲ್ಲಿ ಶಿಕ್ಷೆ ಆಗೋಕ್ಕೆ ಅಲ್ಲಿ ಒಳಗಡೆ ಇರೋದು ಸರ್ ಅವ್ರ ಜೊತೆ ಮಾತಾಡ್ಬೇಡ ಇವ್ರ ಜೊತೆ ಮಾತಾಡ್ಬೇಡ ಅವ್ರ ಅವ್ರ ಜೊತೆ ಮಾತಾಡ್ತಿದ್ರು ರೇಪ್ ಮಾಡಿರೋರ ಜೊತೆ ಮಾತಾಡ್ತಿದ್ರು ಹಾಗಾದ್ರೆ ಏನೋ ಲಿಂಕ್ ಇದೆ ರೌಡಿಗಳ ಜೊತೆ ಲಿಂಕ್ ಬೆಳೆಸ್ಕೊತಿದ್ದಾರೆ ಏನಿದೆಲ್ಲ ನೀವು ತೋರಿಸ್ತಾ ಇರೋದು ಮೇಡಮ್ ಅವ್ರನ್ನ ಮಾತಾಡ್ತಾ ಇದ್ದಾರೆ ಅಂತ ಅವ್ರನ್ನ ಬಲಾವಿಕೆಟ್ ಮಾಡಿಲ್ಲ ಹಾಂ ಅವ್ರು ಏನು ಮಾಡ್ತಾಯಿದ್ದಾರೆ ಅಂತ ನೀವು ನೋಡಿಲ್ವಾ ಏ ವೀಡಿಯೋ ಕಾಲಿಂಗು ವಿಡಿಯೋ ಯೂಸ್ ಮಾಡ್ತಿದ್ದಾರೆ ಮೊಬೈಲ್ ಫೋನ್ ಯೂಸ್ ಮಾಡ್ತಿದ್ದಾರೆ ಅಂತ ಇಲ್ಲ ಒಂದು ಜೈಲಲ್ಲಿ ಧೂಮಪಾನ ಮಾಡೋದು ಯಾಕೆ ಸರ್ ಅವರೊಬ್ಬರೇನಾ ಸರ್ ನಾನು ಎಷ್ಟೊಂದು ನಾನು ಹೋಗಿದ್ದೀನಿ ಇನ್ವೆಸ್ಟಿಗೇಷನ್ ನಾನು ಮಾಡಿದ್ದೀನಿ ಸರ್ ಅವರೊಬ್ಬರೇನಾ ಸರ್ ನಾನು ತೋರಿಸ್ಲ ಸರ್ ವಿಡಿಯೋಸ್ ಇದು ಒಂದ್ ನಿಮಿಷ ಈಗ ನನ್ನ ಮೊಬೈಲ್ ಅಲ್ಲಿ ದರ್ಶನ್ ಹೆಸರು ಬರ್ತಾ ಇರೋದೇ ಆಗ್ಲಿ ಖಂಡಿತ ಹೌದು ಇವಾಗ ದರ್ಶನ್ ಇವಾಗ ಅವ್ರು ಏನು ಒಂದು ಕೆಮ್ಮುದ್ರೂ ಅದ್ರಲ್ಲಿ ತೊಪ್ಪು ಜನ ಕಾಯ್ತಾ ಇರ್ತಾರೆ ಅಂತಾದ್ರಲ್ಲಿ ನಾವು ಹೆಂಗ್ ಇರ್ಬೇಕು ಅನ್ನೋದು ದರ್ಶನ್ ಅವ್ರಿಗೆ ಗೊತ್ತಿರ್ಬೇಕಲ್ಲ ಸರಿ ನೀವು ಅವ್ರ ಬಗ್ಗೆ ಮಾತಾಡ್ತಿದ್ದೀರಾ ಕಾನೂನು ಯಾವಾಗಿಂದ ಬಂದಿದೆ ಪರಪ್ಪನ ಅಗ್ರಹಾರ ಹೇಗಿರ್ಬೇಕು ಅದು ಒಂದ್ ನಿಮಿಷ ಸರ್ ಒಂದು ನಿಮಿಷ ಸರ್ ಪರಪ್ಪ ಒಂದು ನಿಮಿಷ ಸರ್ ಪರಪ್ಪನ ಅಗ್ರಹಾರ ಎಲ್ಲಾ ಕೈದಿಗಳಿಗೂ ಒಂದೇ ತರ ಇರಬೇಕು ನಾನು ಅವಾಗ್ಲೂ ಅದನ್ನ ಹೇಳಿದ್ದು ವಿ ವಿ ಐ ಪಿ ವಿ ಐ ಪಿ ರೂಮ್ಸ್ ಸೆಲ್ಸ್ ಗಳು ಯಾಕೆ ಮಾಡಿದ್ದಾರೆ ಅವ್ರು ಕರ್ಟನ್ ಕೊಡೋದು ಒಂದು ನಿಮಿಷ ಕರ್ಟನ್ ಸರ್ ಹಾಕೋಣ ಅದಕ್ಕೆ ಅಂತಾನೆ ಇದು ಸತ್ಯಾಗ್ರಹ ಮಾಡ್ತಿರೋದು ಆಯ್ತಾ ಕರ್ಟನ್ ಕೊಡೋದಂತೆ ಏನು ಮ್ಯಾಟ್ರೆಸ್ ಕೊಡೋದಂತೆ ದಿಮ್ ಕೊಡೋದಂತೆ ಏನಿದು ಜೈಲ್ ಥರ ಇರಬೇಕು ಸರ್ ಸರ್ಶನ್ ಟಿವಿ ಒಂದು ನಿಮಿಷ ಸರ್ ವ್ಯವಸ್ಥೆ ಇತ್ತು ಒಂದು ನಿಮಿಷ ಅಲ್ಲಿ ಸೂಪರ್ಡೆನ್ಸು ಹೆಲ್ಪ್ ಮಾಡಿದ್ದಾರೆ ಹಾಗಾದ್ರೆ ಸೂಪರ್ಡೆನ್ಸ್ ಗೊತ್ತಿಲ್ಲದೆ ಇವರೆಲ್ಲ ಮಾಡ್ತಾರಾ ಅಲ್ಲಿಂದ ಅಲ್ಲಿ ಎಂಟ್ರಿ ಆಗೋದು ಎಷ್ಟು ಬಹಳ ಕಷ್ಟ ಇದೆ ಸರ್ ಅಂಥದ್ರಲ್ಲಿ ಮೊಬೈಲ್ ಫೋನ್ಗಳು ಅದು ಇದು ಎಲ್ಲ ಹೋಗ್ತಿದೆ ಅಂದ್ರೆ ಅಲ್ಲಿ ಮೇಲಾಧಿಕಾರಿಗಳು ಸಪೋರ್ಟ್ ಮಾಡಿರೋದ್ರಿಂದ ತಾನೇ ಇಷ್ಟೆಲ್ಲ ಆಗಿರೋದು ಅಲ್ಲ ಅವ್ರೊಬ್ಬರೇನ ಯೂಸ್ ಮಾಡ್ತಿರೋದು ನಾನು ಫೋನ್ ಮಾಡ್ಲಾ ನನ್ನ ಕ್ಲೈಂಟ್ಸ್ ಅಲ್ಲಿ ಎಷ್ಟು ಜನ ಇದ್ದಾರೆ ಅಲ್ಲಿಂದ ಫೋನ್ ಮಾಡಿ ನಾ ಇಲ್ಲಿಂದ ಫೋನ್ ಮಾಡ್ಲಾ ಜಾಮರ್ ಹಾಕಿದ್ದಾರೆ ಅಂತ ಹೇಳ್ತಾರೆ ಎಲ್ರಿ ಜಾಮರ್ ಹಾಕಿದ್ದಾರೆ ಪರಪ್ಪನಾಗರದಲ್ಲಿ ಎಲ್ಲಿ ಜಾಮರ್ ಹಾಕಿದ್ದಾರೆ ಇನ್ನ ಕಾಂಟ್ಯಾಕ್ಟ್ಸ್ ಇದೆ ನೆಟ್ವರ್ಕ್ ಇದೆ ಅಲ್ಲಿ ನ್ಯಾಯ ಎಲ್ರಿಗೂ ಒಂದೇ ತರನೇ ಇರಬೇಕು ಇವ್ರಿಗೆ ಮಾತ್ರ ಅಲ್ಲ ದರ್ಶನ್ ಅವ್ರಿಗೆ ಮಾತ್ರ ಅಲ್ಲ ಅಥವಾ ನಾರ್ಮಲ್ ಪೀಪಲ್ ಮಾತ್ರ ಅಲ್ಲ ಒಂದು ಒಂದು ಇನ್ನೊಂದು ಸಿಂಪಲ್ ಆಗಿ ಫೈನಲ್ ಆಗಿ ಇದು ಲಾಸ್ಟ್ ಹೇಳ್ಬಿಟ್ಟು ನಾನು ಈ ಕಡೆ ಬರ್ತೀನಿ ಜೈಲಿಗೆ ಹೋಗೋರು ಜೈಲಲ್ಲಿ ಇರೋರು ನೂರಕ್ಕೆ ಅರವತ್ತು ಪರ್ಸೆಂಟ್ ಅಪರಾ ನಿರಪರಾಧಿಗಳೇ ಇರೋದು ಸುಳ್ಳು ಕೇಸಲ್ಲಿ ಹೋಗ್ತಾರೆ ಫಿಟ್ ಆಗ್ತಾರೆ ಬರ್ತಾರೆ ಒಬ್ಬ ನೋಡಿ ಒಬ್ಬರು ನೇಮ್ ಸ್ಪಾಯಿಲ್ ಮಾಡಬೇಕು ಅಂದರೆ ಏನು ಬೇಕಾದ್ರೂ ಮಾಡ್ಬೋದು ಬಟ್ ಒಂದು ನಾನು ಹೇಳ್ತೀನಿ ದಯವಿಟ್ಟು ಇಲ್ಲೆಲ್ಲ ಮೀಡಿಯಾದವ್ರು ಎಲ್ಲರೂ ಇದ್ದೀರ ಅವ್ರ ಬಗ್ಗೆ ಹೇಳಿ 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 ಮತ್ತೆ ಮತ್ತೆ ತೋರಿಸಿ ತೋರಿಸಿ ಅವ್ರ ಮರ್ಯಾದೆನ ಕಳಿಯಕ್ಕೆ ಹೋಗ್ಬೇಡಿ ಬಟ್ ನೀವು ಎಷ್ಟೇ ಟ್ರೈ ಮಾಡಿದ್ರೂ ಅವ್ರ ಮರ್ಯಾದೆ ಕಳಿಯಲ್ಲ ಅವ್ರ ಮರ್ಯಾದೆ ಹೋಗಲ್ಲ ಯಾಕೆಂದರೆ ಕಷ್ಟದಿಂದ ಕಷ್ಟಪಟ್ಟು ಅವ್ರ ಮೇಲೆ ಬಂದಿರೋರು ಕಾರಣ ಆಗ್ತಾರೆ ಸರ್ ಒಂದು ನಿಮಿಷ ಎಲ್ಲರೂ ಕಾರಣ ಆಗ್ತಾರೆ ಇಲ್ಲಿ ಎಲ್ಲರೂ ಕಾರಣ ಆಗ್ತಾರೆ ದಯವಿಟ್ಟು ಒಬ್ರು ಮನೆ ಹಾಳು ಅಂತ ಕೆಲಸ ಯಾರು ಮಾಡಕ್ ಹೋಗಬೇಡಿ ಒಂದು ಮೀಡಿಯಾನಲ್ಲಿ ಒಬ್ರು ಇವಾಗ ನಂದೇ ನ್ಯೂಸ್ ನನ್ನ ಬಗ್ಗೆ ನ್ಯೂಸ್ ಮಾಡ್ತು ಅಂತ ಅಂದ್ರೆ ಮೈ ಲೈಫ್ ಇಸ್ ಫಿನಿಶ್ ಹಾಗಾದ್ರೆ ಮೇಡಮ್ ಈ ಪಾತ್ರದಲ್ಲಿ ಈ ಆರೋಪಿ ಸ್ಥಾನ ದರ್ಶನ್ ಅವರ ಪಾತ್ರ ಏನಾಗದ ನಿಮ್ ಪ್ರಕಾರ ಪಾತ್ರ ಏನಾಗದ ಈಗ ಸತ್ಯಾಗ್ರಹ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಇದು ನನ್ನ ಪ್ರಕಾರ ಏನಂತಂದ್ರೆ ಇದು ಸಿಬಿಐಗೆ ವರ್ಗಾವಣೆ ಆಗ್ಬೇಕು ಯಾಕೆಂದ್ರೆ ಇಲ್ಲ ಇಲ್ಲ ಎಲ್ಲರೂ ಬುಕ್ ಆಗ್ಬಿಟ್ಟಿದ್ದಾರೆ ಸರ್ ಪೊಲೀಸ್ ಅವರಿಂದ ಹಿಡಿದು ಜಡ್ಜಿಂದ ಹಿಡಿದು

ಇನ್ನೊಂದು ಅವ್ರಿಗೆ ಜರ್ನಲಿಸ್ಟ್ ಕಂಡ್ರೆ ಯಾಕೆ ಆಗೋಲ್ಲ ಅಂತಂದರೆ ಅವರು ಸಾರಥಿ ಬಿಡುಗಡೆ ಟೈಮಲ್ಲಿ ಅವರು ಒಳಗಡೆ ಹೋಗಿದ್ದರು ಟೂ ತೌಸಂಡ್ ಟೆನ್ನಲ್ಲಲ್ವ ಸರ್ ಟೂ ತೌಸಂಡ್ ಟೆನ್ನಲ್ಲಿ ಅವರು ಹೋಗಿದ್ದರು ಅವ್ರು ಹೋದಾಗ ಕಂಟಿನ್ಯೂಸ್ ಎಲ್ಲ ಚಾನಲಲ್ಲೂ ಬರೀ ಅವ್ರದೇ ಕೆಟ್ಟ ಕೀಳ ಮಾತುಕೊಳ್ಳು ಯಾರ ಮನೇಲೂ ಅದ್ರ ಪ್ರಾಬ್ಲಮ್ಸ್ ಇರೋದೇ ಇಲ್ವಾ ಹಾಗಾದ್ರೆ ಯಾರು ಹೆಂಟಿನೂ ಕಂಪ್ಲೇಂಟ್ ಕೊಟ್ಟೇರಲ್ವ ಗಂಟನ್ ಮೇಲೆ ಕೆಟ್ಟ ಕೀಳೆಲ್ಲ ತೋರ್ಸಿ ಹಂಗ ಹೊಡ್ದ ಹಿಂಗ್ ಮಾಡ್ದ ಅಲ್ಲಿ ಏನ್ ಅಲ್ಲಿ ಏನ್ ನಡ್ದಿರುತ್ತೆ ಆ ಗಂಟಾ ಮಧ್ಯದಲ್ಲಿ ಗೊತ್ತಿರುತ್ತೆ ಅದಕ್ಕೆ ಅವ್ರಿಗೆ ಜರ್ನಲಿಸ್ಟ್ ಕಂಡ್ರೆ ಆಗಲ್ಲ ಅಷ್ಟೇನೆ ಇಟ್ಸ್ ಸಿಂಪಲ್